ನಮಸ್ತೆ ವೀಕ್ಷಕರೇ, ಕರ್ನಾಟಕದೆಲ್ಲೆಡೆ ಕೇಳ್ತಾ ಇರೋದು ಒಂದೇ ಒಂದು ಚಲನಚಿತ್ರ ಭೀಮಾ ಭೀಮಾ ಭೀಮಾ. ಅದ್ರ ಜೊತೆಗೆ ಅವ್ರ ಜೊತೆ ಕೇಳ್ತಾ ಇರೋದು ಅಶ್ವಿನಿ ಅಶ್ವಿನಿ ಅಶ್ವಿನಿ. ನಮ್ಮ ಜೊತೆ ಇವಾಗ ಭೀಮಾ ಸಿನಿಮಾದ ಹೀರೋಯಿನ್ ಇದ್ದಾರೆ ಅಶ್ವಿನಿ ಅವರು. ಬನ್ನಿ ಮಾತಾಡ್ಸೋಣ. ಇವತ್ತು ಯಶಸ್ವಿಯ ದಿನವನ್ನು ಆಚರಿಸ್ತಾ ಇದ್ದಾರೆ, ಏನಂತಾರೆ, ಏನು ಮಾತಾಡ್ತಾರೆ ಕೇಳೋಣ. ಮೇಡಮ್ ನಮಸ್ತೆ.
ನಮಸ್ತೆ.
ಮೊದಲಿಗೆ ಅಭಿನಂದನೆಗಳು.
Thank you so much. Thank
ಯಾಕೆಂದರೆ ಇಂಥ ಸ್ಥಿತಿಯಲ್ಲಿ ಭೀಮಾ ಅನ್ನೋದು ಒಂದು ಗೆಲುವನ್ನು ನೋಡಿದೆ, ಗೆಲುವಿನ ಮೆಟ್ಟಿಲನ್ನು ಪ್ರಾರಂಭ ಮಾಡಿದೆ. ಏನು ಅನ್ನಿಸ್ತಾ ಇದೆ?
ಅದು ಅಂದರೆ ಸ್ಥಿತಿ ಬಗ್ಗೆ ಎಲ್ಲ ಮಾತಾಡೋದಕ್ಕೆ ನಾನು ತುಂಬ ಚಿಕ್ಕವಳು ಸರ್. ಅದು ಎಲ್ಲ ದೊಡ್ಡವರು ಆಲ್ರೆಡಿ ಮಾತಾಡಿದ್ದಾರೆ. ಬಟ್ ಭೀಮಾ ಸಿನಿಮಾದಲ್ಲಿ ನಾನು ಒಂದು ಚಿಕ್ಕ ಪಾತ್ರ ಅಂತ ಹೇಳ್ಕೊಳೋದಕ್ಕೆ ಭಾಳ ಹೆಮ್ಮೆ ಇದೆ ಆ್ಯಂಡ್ ಖುಷಿ ಇದೆ ಸರ್. ಆ್ಯಂಡ್ ಅದನ್ನು ಅಷ್ಟು ಚೆನ್ನಾಗಿ ಸ್ವೀಕರಿಸಿರುವಂಥ ಕನ್ನಡಿಗರಿಗೂ ನಾನು ತುಂಬ ತುಂಬ ಥ್ಯಾಂಕ್ಫುಲ್ ಆಗಿರ್ತೀನಿ.
ಎಸ್ ಮೇಡಮ್, ನೀವು ನಮ್ಮ ಸೌತ್ ಟಾಕೀಸ್ನ ಸ್ಟುಡಿಯೋಗೆ ಬಂದಾಗ ಒಂದು ಮಾತು ಹೇಳಿದ್ರಿ, ನಮ್ಮ ಪಾತ್ರ ಅನ್ನುವಂಥದ್ದು ಅತಿ ಮುಖ್ಯವಾದಂಥ ಪಾತ್ರವನ್ನು ವಹಿಸಿದ್ದೀವಿ, ಜನರಿಗೆ ಬಿಟ್ಟಿದ್ದು ಅಂತ. ಆ ಜನರು ನಿಮ್ಮನ್ನು ತಗೊಳ್ಳೋದಲ್ದಲೆ ಒಪ್ಕೊಂಡಿದ್ದಾರೆ, ತುಂಬ ಪ್ರೀತಿಯಿಂದ ನೋಡ್ತಾ ಇದ್ದಾರೆ. ನೀವು ಯಾವ ಥರ ಇತ್ತು ರಿಯಾಕ್ಷನ್ನು ಎಲ್ಲ ಕಡೆ?
ಕಂಪ್ಲೀಟ್ ಸರ್ಪ್ರೈಸ್ ರಿಯಾಕ್ಷನ್ ಅಂತ ಹೇಳ್ಬೋದು. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ರಿಯಾಕ್ಷನ್ನ. ಅಂದರೆ ಒಂದು ಭಯ ಇತ್ತು. ನಾವು ಈಗಲೂ ಮಾತಾಡಬೇಕಾದ್ರೆ ಎಲ್ಲರಿಗೂ ಒಂದು ಭಯ ಇತ್ತು. ಹೊಸ ನಟಿ, ತುಂಬ ದೊಡ್ಡ ಸಿನಿಮಾ, ಅದು duniya vijay ಸರ್ ಅವರೊಟ್ಟಿಗೆ ಅವ್ರ ಜೊತೆಗೆ ನಿಲ್ಲಬೇಕು ಆ ಹುಡುಗಿ ಅಂದಾಗ ಎಲ್ರಿಗೂ ಅವ್ರದ್ದೇ ಆದಂಥ ಭಯ ಇತ್ತು. ನನಗೂ ಆ ಭಯ ಇತ್ತು. ಬಟ್ ಅದು ಏನೋ ಗೊತ್ತಿಲ್ಲ, ಅದು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನಾವು ತೆರೆ ಮೇಲೆ ನೋಡಿದಾಗ್ಲೂ ನಮಗೂ ಬಹಳ ಖುಷಿ ಆಯಿತು. ಈಗ ಪುಟ್ಟ ಪುಟ್ಟ ಮಕ್ಕಳು ಕೇಳ್ತಾಯಿದ್ರು ನನ್ನ, ಅಕ್ಕ ಅಶ್ವಿನಿ ಯಾಕೆ ಮಾಮ ನಿಮ್ಮನ್ನ ನೋಡಿದ್ರೆ ಹೆದರ್ಕೊತಾರೆ ಸಿನಿಮಾದಲ್ಲಿ ಅಂತ. ಅಂದರೆ ಅವರಿಗೂ ಅದು ತಲುಪಿದೆ ಅನ್ನುವಂಥದ್ದಾದರೆ ಅದು ಎಷ್ಟು ಚೆನ್ನಾಗಿ ತಲುಪಿದೆ ಎಲ್ರಿಗೂ ಅಂತ ಗೊತ್ತಾಗುತ್ತೆ. ಭಾಳ ಖುಷಿ ಆಗುತ್ತೆ ಈ ವಿಷಯದ ಬಗ್ಗೆ ನನಗೆ.
ಎಸ್ ಸರ್, ವೇದಿಕೆ ಮೇಲೆ ನಿಂತ್ಕೊಂಡು ಹೇಳ್ತಾ ಇದ್ರು, ನಾನು ಇವರನ್ನು ಆಯ್ಕೆ ಮಾಡಿದ ಒಂದು ವಿಚಾರ, ಅದೇ ಒಂದು ಕಥೆಯನ್ನು ಹಾಗೆ ಬಂತು ಅಂತ. ಏನದು ನಮ್ಮ ವೀಕ್ಷಕರಿಗೆ ಒಂದಿಷ್ಟು ಹೇಳ್ಬೋದು?
ಅಂದರೆ ಸರ್ ಇನಿಷಿಯಲಿ ನನ್ನ ಒಂದು ಬುಕ್ ರಿಲೀಸ್ ಫಂಕ್ಷನಲ್ಲಿ ಸ್ಪಾಟ್ ಮಾಡಿದ್ರು. ಇದು ಚೆನ್ನಕೇಶವ ಸರ್ ಅವರ ಬುಕ್ ರಿಲೀಸ್ ಫಂಕ್ಷನಲ್ಲಿ ಅಲ್ಲಿ ಸ್ಪಾಟ್ ಮಾಡಿ ಕೇಳಿದ್ರು, ಒಂದು ಪಾತ್ರ ಇದೆ ಮಾಡ್ತೀಯಾ, ಹೀರೋಯಿನ್ ಫ್ರೆಂಡ್ ಕ್ಯಾರೆಕ್ಟ್ರು ಅಂತ ಹೇಳಿ. ಹಾಂ ಸರ್ ಮಾಡ್ತೀನಿ ಅಂತ ಹೇಳಿದ್ದೆ. ಅದಾದಮೇಲೆ ಪ್ರಿಪ್ರೇಷನ್ಸ್ ನಡೀತಾ ಇತ್ತು, ಏನು ಹೇಗೆ ಆ ಥರ ಎಲ್ಲ ಪ್ರಿಪ್ರೇಷನ್ ನಡೀತು. ಇನ್ನೂ ಆ್ಯಕ್ಚುಲಿ ಸರ್ದು ಮತ್ತು ನನ್ನ ಟ್ರ್ಯಾಕೇ ಇದ್ದಿದ್ದು, ಇನ್ನು ಮಿಕ್ಕಿದೆಲ್ಲ ಶೂಟಿಂಗ್ ನಡೀತಿತ್ತು. ಆ ಟೈಮ್ಗೆ ನಮ್ಮ ಗಿರಿಜಾ ಅವ್ರದ್ದು ಶೂಟ್ ನಡೀತಾ ಇತ್ತು. ಸೊ ಅಲ್ಲಿಗೆ ಬರ್ತಿದ್ದೆ, ನಾನು ಸೆಟ್ಟಿಗೆ ಬರ್ತಾಯಿದ್ದೆ, ನೋಡ್ತಿದ್ರು. ಆಮೇಲೆ ಅಂದರೆ ಆ ಪ್ರೊಸೆಸ್ ತುಂಬ ಚೆನ್ನಾಗಿತ್ತು. ನನಗೆ ತಿಳಿಸಿರ್ಲಿಲ್ಲ, ನಾನು ಓಕೆ ಕರಿತಾ ಇದ್ದಾರೆ ಅಂತ ಹೋಗ್ತಾ ಇದ್ದೆ, ಬರ್ತಿದ್ದೆ. ಅವರು ಗಿರಿಜಾ ಅವರು ಆವಾಗಲೂ ಪರಿಚಯ ಆಗಿದ್ರು, ಮಾತಾಡಿಸ್ತಿದ್ದೆ, ಬರ್ತಿದ್ದೆ. ಸೊ ಅದಾದಮೇಲೆ ಒಂದು ದಿವಸ ಹೀಗೆ ಸೆಟ್ಟಿಗೆ ಕರೆದು ಶೂಟಿಂಗ್ ನಡೀತಿರ್ಬೇಕಾದ್ರೇ ಸರ್ ಇನ್ಫಾರ್ಮ್ ಮಾಡಿದ್ರು, ಇಲ್ಲಮ್ಮ ನೀನೇ ಹೀರೋಯಿನ್ನು, ನಾನು ಅದಕ್ಕೆ ಕಾಯ್ತಾ ಇದ್ದಿದ್ದು ಅಂತ ಹೇಳಿ ಇನ್ಫಾರ್ಮ್ ಮಾಡಿ ಇನ್ನೊಂದು 2 ಮಂತ್ಸಿಗೆ, ಇನ್ನೊಂದು 1 ಮಂತಿಗೆ ಆ ಕೋಳಿ ಇಟ್ಕೊಂಡಿರೋ ಪೋಸ್ಟರ್ ರಿಲೀಸ್ ಆಯಿತು. ಅದಾದಮೇಲೆ we came to shot.
Yes madam, Bheema ಸಿನಿಮಾದ ಹಿಂದಿನ ಸಂದರ್ಶನಗಳಲ್ಲೆಲ್ಲ ಹೇಳ್ಕೊ ಬರ್ತಾ ಇದ್ರಿ ನೀವು, ಏನಂತಂದರೆ ಸಿನಿಮಾಕ್ಕೆ ಪಾತ್ರ ಹೇಗಿತ್ತು ಅನ್ನೋದನ್ನು ಕೇಳೋದಕ್ಕಿಂತ ಮುಂಚೆ ನನ್ನನ್ನು ಆಯ್ಕೆ ಮಾಡಿದರು, ಪಾತ್ರವನ್ನು ಕೇಳಿದ ಮೇಲೆ ನನಗೆ ಅದಕ್ಕೆ ಒಂದಿಷ್ಟು ತಯಾರಿಯನ್ನು ಮಾಡ್ಕೊಂಡ್ರಿ ಅಂತ. ಪಾತ್ರ ಗೆದ್ದಾಗಿದೆ. ನೀವು ಅವತ್ತೊಂದು ಮಾತು ಹೇಳಿದ್ರಿ, ನಾನು ನಮ್ಮ ಮನೆಯವ್ರನ್ನ ಕರ್ಕೊಂಡು ಹೋಗ್ತೀನಿ, ಮನೆಯವ್ರನ್ನ ನಾನು ಆ ಪ್ರಶ್ನೆ ಕೇಳಲೇಬೇಕು ಅಂತ ಬಂದೆ.
ಹ್ಞೂ ಹ್ಞೂ ಹ್ಞೂ
ಯಾರನ್ನ ಮೊದಲು ನಿಮ್ಮ ಮನೆ ಸಿನಿಮಾ ತೋರಿಸಿದ್ರಿ, ಏನು?
ನನ್ನ ತಂದೆ ತಾಯಿ ಫಸ್ಟ್ ನನ್ನ ಸಿನಿಮಾ ನೋಡಿದ್ದು. ನಮ್ದು ಫಸ್ಟ್ ಶೋ ನನಗೆ ಅನ್ಫಾರ್ಚುನೇಟ್ಲಿ ನನಗೆ ಸೋಲ್ಡ್, ಅನ್ಫಾರ್ಚುನೇಟ್ ಅಂತ ಹೇಳೋಕ್ಕಾಗಲ್ಲ, ಫಾರ್ಚುನೇಟ್ಲಿ ಸೋಲ್ಡ್ ಔಟ್ ಆಗಿತ್ತು. ಸೊ ಹಾಗಾಗಿ ಸೆಕೆಂಡ್ ಶೋ ಕರ್ಕೊಂಡೋಗಿದ್ದೆ 1:30ಗೆ. ಸೊ ತಂದೆ ತಾಯಿ ಆಮೇಲೆ ಫ್ರೆಂಡ್ಸು ಎಲ್ಲರೂ ನೋಡಿ ಆಮೇಲೆ ವಿಜಯ್ ಸರನ್ನು ಬಂದು ಮಾತಾಡಿಸ್ಬಿಟ್ಟು ಹೋದರು. ಬಹಳ ಖುಷಿ ಇತ್ತು ಎಲ್ರಿಗೂ. So very happy. ನಮ್ಮ ತಂದೆ ತಾಯಿನೇ ಫಸ್ಟ್ ನೋಡಿದ್ದು ನಮ್ಮ ಮನೆ ಕಡೆಯಿಂದ.
ಎಸ್, ಒಂದು ಸಿನಿಮಾ ಗೆದ್ದ ನಂತರ ಸಾಲು ಸಾಲು ಅವಕಾಶಗಳು ಕೂಡ ಬರ್ತದೆ. ಯಾವ ಅವಕಾಶಗಳು ಬಂತು, ಹೇಗೆ?
ಸರ್, ಖಂಡಿತವಾಗ್ಲೂ ಅವಕಾಶಗಳು ಬರ್ತಿದ್ದಾವೆ. ಎಲ್ಲ ಡಿಸ್ಕಷನಲ್ಲಿದೆ. ರೈಟ್ ನಾವು ಡಿಸ್ಕಷನಲ್ಲಿದೆ ಪ್ರತಿಯೊಂದೂ. ಸೊ ಅದನ್ನಿನ್ನೂ ಕನ್ಫರ್ಮ್ ಮಾಡಿಲ್ಲ. ಇದಾದಮೇಲೆ ಎಲ್ಲ ಕೂತು ಎಲ್ಲ ನೋಡಿ ಕನ್ಫರ್ಮ್ ಮಾಡಿ ಮಾಡೋದೆ.
ಎಸ್ ಮೇಡಮ್, ಹಾಗೆಯೇ ವಿಜಯ್ ಸರ್ ನಿಮ್ಮನ್ನು ಆಯ್ಕೆ ಮಾಡಿ ಆದ ನಂತರ ಈ ಗೆಲುವಿನ ನಂತರ ಮೊದಲನೇ ಮಾತು ಏನು ಹೇಳಿದರು?
ನಾನು ಅಂದ್ಕೊಂಡಿದ್ದು ನಿಜ ಆಯಿತು ಅಶ್ವಿನಿ ಅಂತ ಅಂದರು. Because ಅವರಿಗೆ ಆ ಥರ ಕ್ಯಾರೆಕ್ಟರ್ ಅಂದರೆ ಯಾಕೆ ಎಂಫಸೈಸ್ ಮಾಡ್ತಾಯಿದ್ರು ಸರು ಅಂತಂದರೆ, it is very difficult sir, ಒಬ್ಬ ಹೊಸ ಹುಡುಗಿನ ತೊಗೊಂಬರೋದು, ಅದರಲ್ಲೂ ಒಂದು ಡಾರ್ಕ್ ಕಾಂಪ್ಲೆಕ್ಷನ್ ಇರುವಂಥ ಹುಡುಗಿನ ಕರ್ಕೊಂಬರೋದು, ಅದೆಲ್ಲ ಕತೆಗೆ ಸೂಟ್ ಆಗುವಂಥದ್ದು, ಆಮೇಲೆ ನಮ್ಮನ್ನು ನಂಬಿ ಅವರು ಪಾತ್ರ ಕೊಡುವಂಥದ್ದು, ಅದೆಲ್ಲವೂ ತುಂಬ ದೊಡ್ಡ ವಿಷಯ. ಸೊ ಅದು ಅದು ಆ ಸರ್ ಹೇಳಿದಾಗ ಈಗಲೂ ಸರ್ ಅದನ್ನೇ ಹೇಳಿದ್ರು. ನಾನು ಹೇಳಿದ್ನಲ್ಲ, ಪುಟ್ಟ ಮಕ್ಕಳು ಕೇಳ್ತಿದ್ದಾವೆ ಅಂತಂದರೆ. ಆಮೇಲೆ ನಾನು ರಿವ್ಯೂಗೆ ಹೋದಾಗ ಪ್ರತಿಯೊಂದು ಆಡಿಯನ್ಸೂ ಹೇಳ್ತಾ ಇದ್ದಿದ್ದು ಅದೇ ಮಾತು, ಹೆಂಗೆ ಬೈತೀರಾ ನೀವು ವಿಜಯಣ್ಣಂಗೆ ಅಂತಾರೆ. ಅಂದರೆ ಅದು ಅಷ್ಟು ತಲುಪಿದೆ. ನಾನು ಬೈತಿರೋದಕ್ಕೆ ಸರ್ ಈಗಲೂ ಪಾಪ ಮಕ್ಳಿಗೆ ಅದನ್ನೇ ಹೇಳ್ತಿರೋದು, ಬೈತಿರೋದಕ್ಕೆ ಕಾರಣ ಇದೆ, ನಿಂಗೆ ಗೊತ್ತಾಗುತ್ತೆ ಅಂತ. So very happy about it and ತುಂಬ ಚೆನ್ನಾಗಿದೆ.
ನಾನು ಏನಂದರೆ ಈಗ ಇನ್ನೇನು ಆಗಸ್ಟ್ 15 ಹತ್ರ ಬರ್ತಾ ಇದೆ. ಆಗಸ್ಟ್ 15 ಸ್ವಾತಂತ್ರ್ಯ ದಿನಾಚರಣೆ. ನಿಮ್ಮದೇ ಆದಂಥ ಒಂದು ಅಭಿಮಾನಿ ವರ್ಗ ಸ್ಟಾರ್ಟ್ ಆಗಿದೆ. ಮತ್ತು ನಮ್ಮ ಭಾರತೀಯರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಆಗಸ್ಟ್?
ಎಲ್ಲರೂ ಈಗ ಸದ್ಯಕ್ಕೆ ನಾವು ಹೋರಾಡ್ತಿರುವಂಥ ವಿಷಯ ನಿಮ್ಗೆಲ್ರಿಗೂ ಗೊತ್ತಿದೆ, ಒಂದು ಸೋಷಿಯಲ್ ಮೆಸೇಜ್ ಇಟ್ಕೊಂಡು ಹೋರಾಡ್ತಾ ಇದ್ದೀವಿ. ಸೊ ಕೋಇನ್ಸಿಡೆನ್ಸ್ಲಿ ಒಳ್ಳೆ ರೀತಿಯಾಗಿ ನಮಗೆ ಇದೇ ಟೈಮಿಗೆ ಸ್ವಾತಂತ್ರ್ಯ ದಿನ ಆಚರಣೆ ಮಾಡ್ತಾ ಇದ್ದೀವಿ, ಆಗಸ್ಟ್ 15 ನಾವು. ಸೊ ಎಲ್ಲರೂ ಸೇರಿ ನಮ್ಮ ಇಡೀ ನಮ್ಮ ಪ್ರೆಸೆಂಟ್ ಸಿಚುವೇಶನ್ನ ಫ್ರೀಡಮ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿದೆ ಇವಾಗ, ನಮ್ಗೆ ಅದು ಬೇಕು. ಯಾರ್ಯಾರು ಮಕ್ಕಳು ಇದರಿಂದ ಇದು ಏನದು ಪ್ರಾಬ್ಲಮ್ ಆಗ್ತಾಯಿದೆ ಅವರಿಗೆ, ಅವ್ರೆಲ್ರಿಗೂ ವಿಜಯ್ ಸರ್ ಕೂಡ ಇನ್ the entire team ಹೇಳಿದ್ದಾರೆ. ಅವ್ರನ್ನ ಖಂಡಿತವಾಗ್ಲೂ ನಾವೆಲ್ಲ ಭೇಟಿ ಮಾಡಿ ಎಲ್ಲ ಪೊಲೀಸವ್ರ ಹತ್ರ ಎಲ್ಲ ಮಾತಾಡಿ ನಾವು ಒಂದು ಒಂದು ಒಳ್ಳೆ ಸಮಾಜವಾಗಿ ಕಟ್ಟಬೇಕು ಅಂತ. ಸೊ ಅದು ಇನ್ನೂ ಜಾಸ್ತಿ ಆಗಲಿ ಅಂತ ನಾನು ಹೇಳ್ತೀನಿ. ಆ್ಯಂಡ್ ಎಲ್ರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಅಂತಲೂ ಹೇಳ್ತೀನಿ ನಾನು.
ಯಶಸ್ಸು ನಿಮ್ಮ ಜೀವನದಲ್ಲಿ ಪ್ರಾರಂಭವಾಗಿದೆ, ಹೀಗೆ ಯಶಸ್ಸನ್ನು ಕಾಣ್ತಾ ಇರಿ ಅಂತ ಹೇಳ್ತೀವಿ. ಅಭಿನಂದನೆಗಳು, ಒಳ್ಳೆಯದು.
Thank.